ಅಧ್ಯಕ್ಷರಾಗಿರುವಂತಹ Social Democratic Party of India ಇದರ ರಾಜ್ಯಾಧ್ಯಕ್ಷರಾಗಿರುವವರು ಅಬ್ದುಲ್ ಮಜೀದ್ ಕೊಡ್ಲಿಪೇಟೆ ಅವರು. ಭಯಮುಕ್ತ ಸ್ವಾತಂತ್ರ್ಯ ಮತ್ತು ಇದರ ಬಗ್ಗೆ ರಾಜ್ಯದಲ್ಲಿ ಅಭಿಯಾನವನ್ನು ನಡೆಸುವುದರ ಮೂಲಕ ರಾಜಕೀಯವಾಗಿ ತುಳಿತಕ್ಕೊಳಗಾದ ಸಮಾಜದಿಂದ ಆರಂಭಿಸಿ ಅಲ್ಪಸಂಖ್ಯಾತ ಸಮುದಾಯದವರನ್ನು ಕೂಡ ಸಂಘಟಿಸುವಂತಹ ಬಹಳ ದೊಡ್ಡ ಒಂದು ಚಳವಳಿಯನ್ನ ಇಡೀ ರಾಜ್ಯದಲ್ಲಿ ರೂಪಿಸ್ತಾ ಇದ್ದಾರೆ. ಅಬ್ದುಲ್ ಮಜೀದ್ ಕೊಡ್ಲಿಪೇಟೆ ಅವರು ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ನಮ್ಮ ಇವತ್ತಿನ ಉರೂಸ್ ಸಮಾರಂಭದಲ್ಲಿ ದೂರದ ಮೈಸೂರಿನಿಂದ ಇಲ್ಲಿ ಆಗಮಿಸಿ ಭಾಗವಹಿಸ್ತಾ ಇದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸುವುದಕ್ಕಾಗಿ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ.
السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. رب اشرح لي صدري ويسر لي أمري واحلل عقدة من لساني يفقهوا قولي. ಕಾಜೂರು ಹಯಾತುಲ್ ಔಲಿಯಾ ದರ್ಗಾ ಶರೀಫ್ ಈ ಒಂದು ಉರೂಸ್ ಸಮಾರಂಭದ ಮತ್ತು ಈ ದರ್ಗಾದ ಅಧ್ಯಕ್ಷರಾದಂತಹ ಕೆ ಇಬ್ರಾಹಿಂ ರವರೇ, ಈ ಮಸೀದಿಯನ್ನ ಈ ಸಂಸ್ಥೆಗಳನ್ನ ಮುನ್ನಡೆಸ್ತಾ ಇರುವಂತಹ ಅಲ್ಹಾಜ್ ಸೈಯದ್ ಜೈನುಲಾಬ್ದೀನ್ ತಂಗಳ್ ಜಮಲಲ್ಲಿ ತಂಗಳರವರೇ, ಇಲ್ಲಿನ ಕಾರ್ಯದರ್ಶಿ ಆದಂತಹ ಸಾದಿಕ್ರವರೇ, ವೇದಿಕೆಯಲ್ಲಿ ಗಣ್ಯ ಉಪಸ್ಥಿತರಿರುವಂತಹ ಕರ್ನಾಟಕ ವಕ್ಫ್ ಕೌನ್ಸಿಲ್ನ ಉಪಾಧ್ಯಕ್ಷರು ಆತ್ಮೀಯರಾದಂತಹ ಶಾಫಿ ಸದಿ ಅವರು, ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷರು ಆತ್ಮೀಯರು ಆದಂತಹ MA Gafoor ಅವರೇ, ಅದೇ ರೀತಿ ಮಾಜಿ ಶಾಸಕರು ಕೊಡುಗೈ ದಾನಿಗಳು ಆದಂತಹ ಮೊಯ್ದೀನ್ ಬಾವಾರ್ ಅವರೇ, ಅಜೀಜ್ ದಾರಿಮಿ ಉಸ್ತಾದ್ರವರೇ, ಹಾಗೂ ವೇದಿಕೆಯಲ್ಲಿರುವಂತಹ ನಮ್ಮ ಲಕ್ಕಿ ಸ್ಟಾರ್ ನಾಸರ್ ಅವರೇ, ವಕ್ಫ್ ಬೋರ್ಡ್ನ ಅಧ್ಯಕ್ಷರು ಮತ್ತು ವೇದಿಕೆಯಲ್ಲಿರುವಂತಹ ಎಲ್ಲ ಉಲಮಾ ಶಿರೋಮಣಿಗಳೇ, ಗಣ್ಯರೇ, ಸಮಾಜದ ವಿವಿಧಗಳಿಂದ ಬಂದ ಮುಖಂಡರೇ, ನನ್ನ ಮುಂಭಾಗದಲ್ಲಿರುವಂತಹ ನನ್ನ ಎಲ್ಲ ಸಹೋದರರೇ, ಅಲ್ಹಮ್ದುಲಿಲ್ಲಾಹ್, ಇವತ್ತು ಬಹಳಷ್ಟು ಸಾದಾತ್ಗಳ ಮತ್ತು ಉಲಮಾಗಳ ನಡುವೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅಲ್ಲಾಹು ಅನುಗ್ರಹಿಸಿದ್ದಕ್ಕೆ ಅಲ್ಲಾಹುವನ್ನು ಸ್ತುತಿಸುತ್ತೇನೆ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ನಾನು ಸಾಫಿ ಸೌದರಿ ಗೊತ್ತಿದೆ, ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಎಲ್ಲ ಇತ್ತು, ನಾನು ಬರ್ಲಿಕ್ಕೆ ಕಷ್ಟ ಇದೆ ಅಂತ ಹೇಳಿದೆ. ನಮ್ಮ ಅಧ್ಯಕ್ಷರಾದಂತಹ ಕೆ ಇಬ್ರಾಹಿಂ ರವರು ಬಿಡ್ಲಿಲ್ಲ, ಇಲ್ಲ ನೀವು ಒಂದು ಬಂದು ಒಂದು 10 ನಿಮಿಷ ಆದ್ರೂ ಬಂದು ಹೋಗ್ಬೇಕು ಅಂತ. ಆ ಕಾರಣಕ್ಕೆ ಅಲ್ಲಾಹು ಅನುಗ್ರಹಿಸಿದಾನೆ, ಅಲ್ಹಮ್ದುಲಿಲ್ಲಾಹ್.
ವಿಚಾರಗಳು ಸಾಕಷ್ಟು ನಮ್ಮ ಉಲಮಾಗಳಿರೋದ್ರಿಂದ ಹೆಚ್ಚು ವಿಷಯಗಳನ್ನು ಮಾತಾಡಿದ್ರೆ ಒಂದೆರಡು ವಿಷಯಗಳನ್ನು ಮಾತ್ರ, ಯಾಕಂದ್ರೆ ಸಾಕಷ್ಟು ಜನ ಸೇರಿದ್ದೀರಿ, ಉಲಮಾಗಳಿದ್ದೀರಿ, ಹಲವಾರು ಸಮಾಜಮುಖಿ ಕಾರ್ಯಕರ್ತರಿದ್ದೀರಿ, ಅವರಿಗೆ ಒಂದೆರಡು ಮಾತುಗಳನ್ನು ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮುಸ್ಲಿಂ ಸಮುದಾಯ ಅಲ್ಪಸಂಖ್ಯಾತರು ಎದುರಿಸುತ್ತಿರುವಂತಹ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಅದು ಹೆಚ್ಚಾಗ್ತಾ ಹೋಗ್ತಾ ಇದೆ. ಅದು ಹೆಚ್ಚು ಪ್ರವರ್ಧಮಾನಕ್ಕೆ ಬಂದದ್ದು 2014ರಿಂದ. ಹಲವು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೇವೆ, ಹಲವು ದೌರ್ಜನ್ಯಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಪ್ರತಿನಿತ್ಯ ನಮ್ಮ ಮೇಲೆ ದೌರ್ಜನ್ಯ, ಅವಮಾನ, ಆಕ್ರಮಣ, ನ್ಯಾಯ ನಿರಾಕರಣೆ ಇದು ನಡೀತಾನೇ ಇದೆ. ಇದಕ್ಕೆ ಪರಿಹಾರವನ್ನು ನಾವು ಕಂಡುಕೊಳ್ಬೇಕಾದಂತಹ ಬಹಳ ಅಗತ್ಯ ಇದೆ. ಯಾಕಂದ್ರೆ ಇಸ್ಲಾಮಿಗೆ, ಮುಸಲ್ಮಾನರಿಗೆ ಪರೀಕ್ಷಾ ಕಾಲಘಟ್ಟ ಅನ್ನುವಂಥದ್ದು ಏನು ದೊಡ್ಡ ವಿಷಯ ಅಲ್ಲ, ಅಥವಾ ಇವತ್ತಿನದಲ್ಲ. ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಕಾಲಘಟ್ಟದಿಂದ ಅದಕ್ಕೆ ಹಿಂದಿನ ಕಾಲಘಟ್ಟದಿಂದ ಕೂಡ ಅಗ್ನಿ ಪರೀಕ್ಷೆಗಳನ್ನ, ಕಷ್ಟಗಳನ್ನ, ದೌರ್ಜನ್ಯಗಳನ್ನ ಎದುರಿಸಿದ್ದೇವೆ. ಅದನ್ನ ಮೀರಿ ಮೆಟ್ಟಿ ಬೆಳೆದಿದ್ದೇವೆ. ಈಗ ಏನು ನಾವು ಎದುರಿಸ್ತಿರೋ ಸಮಸ್ಯೆಗಳನ್ನ, ಆ ಸಮಸ್ಯೆಗಳನ್ನ ಎದುರಿಸಲಿಕ್ಕೆ ನಾವು ತಯಾರಾಗಬೇಕಾಗ್ತದೆ, ಅದಕ್ಕಾಗಿ ಯೋಚನೆಯನ್ನು ಮಾಡಬೇಕಾಗ್ತದೆ. ಹಾಗಾಗಿ ಇಲ್ಲಿರುವಂತಹ ಯುವಜನತೆ, ವಿದ್ಯಾರ್ಥಿಗಳಿಗೆ ನಾನು ಕರೆಯನ್ನು ಕೊಡುವಂಥದ್ದು, ನಾವು ಎದುರಿಸುತ್ತಿರುವ ಸಮಸ್ಯೆಗಳನ್ನ ಹೇಗೆ ಪರಿಹರಿಸಬಹುದು. ಯಾಕೆಂದ್ರೆ ನಮ್ಮನ್ನ ದೌರ್ಜನ್ಯ ಮಾಡಲಿಕ್ಕೆ, ನಮ್ಮನ್ನ ಅದುಮಿಡ್ಲಿಕ್ಕೆ, ನಮ್ಮನ್ನ ಭಯದಿಂದ ಇಡ್ಲಿಕ್ಕೆ ನಿರಂತರವಾಗಿ ನೂರಾರು ಸಂಘಟನೆಗಳು ಇಲ್ಲಿ ಕೆಲಸ ಮಾಡ್ತಾ ಇದೆ. ಕೋಮುವಾದಿ ಸಂಘಟನೆಗಳು ಕೆಲಸ ಮಾಡ್ತಾ ಇದೆ. ಅದನ್ನ ಎದುರಿಸಿ ಸಂವಿಧಾನಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ಅದನ್ನು ಎದುರಿಸಿ ಮುಂದೆ ಹೋಗಬೇಕಾದಂತಹ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ಹಾಗಾಗಿ ಇದನ್ನ ಎದುರಿಸುವಂತ ಒಂದು ಪರಿಹಾರಗಳನ್ನ ನಾವು ಕಂಡುಕೊಳ್ಬೇಕು. ಈಗಾಗಲೇ ನನ್ನ ಮುಂದೆ ಮಾತಾಡಿದಂತವ್ರು ಹೇಳಿದ್ರು, ಅಂದ್ರೆ ಇಸ್ಲಾಮನ್ನ ಮುಸಲ್ಮಾನರನ್ನ ಬೇರೆ ರೀತಿ ಚಿತ್ರಿಸ್ತಾರೆ ಅಂತ ಹೇಳಿ. ಜಿಹಾದ್ ಅನ್ನೋದನ್ನು ಕೂಡ ತಪ್ಪು ವ್ಯಾಖ್ಯಾನದ ಮೂಲಕ ಯಾವುದೋ ಅಮಾಯಕರನ್ನು ಕೊಲ್ಲುವುದು, ಬಾಂಬ್ ಹಾಕುವುದು ಅದೆಲ್ಲ ಜಿಹಾದ್. ಬಹಳ ಸ್ಪಷ್ಟವಾಗಿದೆ. ಅನ್ಯಾಯದ ವಿರುದ್ಧ, ದೌರ್ಜನ್ಯ ವಿರುದ್ಧ, ಅಕ್ರಮದ ವಿರುದ್ಧ ಹೋರಾಡುವುದಾಗಿರ್ತದೆ. ತನ್ನಲ್ಲಿರುವಂತಹ ಕೆಟ್ಟ ಸ್ವಭಾವಗಳ ವಿರುದ್ಧ ಹೋರಾಡೋದು ಕೂಡ ಅದು ಕೂಡ ಜಿಹಾದ್ ಆಗ್ತದೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಅಕ್ರಮಕಾರಿಯಾದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅಕ್ರಮಕಾರಿಯಾದ ಒಬ್ಬ ಆಡಳಿತಗಾರನ ವಿರುದ್ಧ ಶಬ್ದ ಎತ್ತುವುದು, ಅವರ ವಿರುದ್ಧ ಮಾತಾಡುವುದು ಅದು ಕೂಡ ಜಿಹಾದ್ ಆಗ್ತದೆ ಅಂತ ಹೇಳಿ.
ಆ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ, ಯಾಕಂದ್ರೆ ಇಲ್ಲಿ ಉಲಮಾ ಶಿರೋಮಣಿಗಳಿದ್ದಾರೆ. ಹಾಗಾಗಿ ನಾನು ನಮ್ಮ ಯುವ ಜನತೆಗೆ, ನಮ್ಮ ವಿದ್ಯಾರ್ಥಿಗಳ ಸಮೂಹಕ್ಕೆ ಒಂದು ಕರೆಯನ್ನು ಕೊಡುವುದು, ಈ ಕಾಲಘಟ್ಟದಲ್ಲಿ ನಾವು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ, ಅದಕ್ಕೆ ಪರಿಹಾರದ ಬಗ್ಗೆ ಗಂಭೀರ ಯೋಚನೆಯನ್ನ ನಾವು ಮಾಡಬೇಕು. ಕೌಂಟರ್ ಸ್ಟ್ರಾಟಜಿಗಳನ್ನ ನಾವು ಮಾಡಬೇಕು. ಈ ಸಮಸ್ಯೆಗಳನ್ನ ಕೌಂಟರ್ ಮಾಡ್ಲಿಕ್ಕೆ ಈ ಕೌಂಟರ್ ಸ್ಟ್ರಾಟಜಿಗಳನ್ನ ಮಾಡಬೇಕು. ಇದೆಲ್ಲವನ್ನು ನಾನು ಹೇಳ್ತಾ ಇದ್ದೇನೆ ಬಹಳ ಸ್ಪಷ್ಟವಾಗಿ, ಸಂವಿಧಾನದ ಚೌಕಟ್ಟಿನಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ನಾವು ಏನೆಲ್ಲ ಮಾಡ್ಬೋದು ಅದನ್ನೆಲ್ಲವೂ ಮಾಡಬೇಕಾಗ್ತದೆ. ಆದ್ರೆ ಸಮಸ್ಯೆ ಇರುವಂತದ್ದು ಜೀವನದ ಜಂಜಾಟದಲ್ಲಿ ನಾವು ಜೀವನವನ್ನು ಜಂಜಾಟದಲ್ಲಿ ನಾವು ಅದಕ್ಕಾಗಿ ಸಮಯ ಕೊಡ್ತಾ ಇಲ್ಲ. ಇದು ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಈ ವಿಚಾರ ಗಂಭೀರವಾಗಿ ನಾವು ತಿಳ್ಕೊಳ್ಬೇಕು. ಅಲ್ಲಾಹು ರಬ್ಬುಲ್ ಇಜ್ಜತ್ ನಮಗೆ 24 ಗಂಟೆಗಳನ್ನು ಕೊಟ್ಟಿದ್ದಾರೆ. ಈ 24 ಗಂಟೆಗಳಲ್ಲಿ ಅಲ್ಲಾಹನ ದೀನಿಗಾಗಿ, ಈ ಸಮುದಾಯಕ್ಕಾಗಿ, ಈ ಉಮ್ಮತ್ಗಾಗಿ ಒಂದು 4 ಗಂಟೆಯಾದರೂ ನಾವು ಖರ್ಚು ಮಾಡಬೇಕಾಗ್ತದೆ. ದಿನದ 24 ಗಂಟೆಯಲ್ಲಿ ಒಂದು 4 ಗಂಟೆಯಾದರೂ ಈ ಕೌಮಿನ ಬಗ್ಗೆ, ಈ ಉಮ್ಮತ್ತಿನ ಬಗ್ಗೆ, ಈ ದೌರ್ಜನ್ಯದ ಬಗ್ಗೆ, ಈ ಅನ್ಯಾಯದ ಬಗ್ಗೆ, ಈ ಅಕ್ರಮದ ಬಗ್ಗೆ ಯೋಚನೆ ಮಾಡಿ ಅದಕ್ಕೆ ಪರಿಹಾರಾತ್ಮಕ ಕಾರ್ಯವನ್ನು ನಾವು ಕಂಡುಕೊಳ್ಳದೆ ಹೋದ್ರೆ ನಮ್ಮ ಮುಂದಿನ ಭವಿಷ್ಯದ ಮಕ್ಕಳು ಇನ್ನಷ್ಟು ಕಷ್ಟಕ್ಕೆ ಹೋಗ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಯುವಜನತೆ, ನಮ್ಮ ವಿದ್ಯಾರ್ಥಿ ಮಿತ್ರರು ಇಲ್ಲಿ ಗಂಭೀರವಾಗಿ ಇದನ್ನು ಚರ್ಚೆ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತಾ, ಈ ಒಂದು ಏನು ಕಾಜೂರ್ನ ಈ ಪರಿಸರದಲ್ಲಿ ಅಲ್ಹಮ್ದುಲಿಲ್ಲಾ ಈ ದರ್ಗಾ ಸಮಿತಿಯವರು, ಮಸೀದಿ ಸಮಿತಿ ಸಾಕಷ್ಟು ಉತ್ತಮ ಕಾರ್ಯಗಳನ್ನು ಮಾಡಿದ್ದಾರೆ. ಅಧ್ಯಕ್ಷರಾದಂತಹ ಕೆ ಇಬ್ರಾಹಿಂ ರವರು, ಸಾದಿಕ್ ರವರು, ನಮ್ಮ ತಂಗಳರವರ ನೇತೃತ್ವದಲ್ಲಿ ಹೈಸ್ಕೂಲ್ ಇರ್ಬೋದು, ಶರಿಯತ್ ಕಾಲೇಜ್ ಇರ್ಬೋದು, ಅಲ್ಲ ಮಾಡ್ತಾ ಇದ್ದಾರೆ. ಉತ್ತಮ ನಮ್ಗೆ ಹೇಳ್ತಾ ಬಂದ್ರು ನಮ್ಮ ಸಂಗಾತಿಗಳು, ಉತ್ತಮ ಒಂದು ರಿಸಲ್ಟ್ ಕೂಡ ಇಲ್ಲಿ ಸಿಗ್ತಾ ಇದೆ ಅಂತೇಳಿ. ಅದಕ್ಕೆ ಬಹಳಷ್ಟು ಅದಕ್ಕೆ ಸಹಾಯ ಮಾಡಿದವರು, ಅದರ ಬೆನ್ನೆಲುಬಾಗಿ ನಿಂತವರು ಶಾಫಿ ಸಾದಿ ಅವರು. ಅಲ್ಲಾಹು ಅವರಿಗೆ ಅದಕ್ಕೆ ತಕ್ಕದಾದ ಪ್ರತಿಫಲವನ್ನು ಇಹ ಮತ್ತು ಪರದಲ್ಲಿ ನೀಡಲಿ. ಮತ್ತು ಯಾರೆಲ್ಲ ಇದಕ್ಕೆ ಸಹಾಯ ಮಾಡ್ತಿದ್ದಾರೆ ಅಲ್ಲಾಹು ಅವರಿಗೆ ಎಲ್ಲ ಇಹದಲ್ಲೂ ಮತ್ತು ಪರದಲ್ಲೂ ಕೂಡ ಅಲ್ಲಾಹು ಅವರಿಗೆ ಸಹಾಯ ಮಾಡಿ. ಹಾಗಾಗಿ ಈ ಮುಂದಿನ ಈ ಚಾಲೆಂಜಸ್ ಗಳನ್ನ ನಾವು ಫೇಸ್ ಮಾಡಲಿಕ್ಕೆ ನಮ್ಮ ವಿದ್ಯಾರ್ಥಿ ಸಮೂಹ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನವನ್ನ ಕೊಡಬೇಕು. ನಾವು ಹೊಸ ಕಾಲಘಟ್ಟದ ಚಾಲೆಂಜ್ ಅನ್ನ ಫೇಸ್ ಮಾಡಲಿಕ್ಕೆ ಅಥವಾ ಕಾಂಪಿಟಿಷನ್ ನ ಫೇಸ್ ಮಾಡಲಿಕ್ಕೆ ನಮಗೆ ವಿದ್ಯಾಭ್ಯಾಸ ಮುಖ್ಯ. ಅಂದ್ರೆ ವಿವಿಧ ರಂಗಗಳಲ್ಲಿ ನಾವು ಹೋಗಬೇಕು ಅಂತಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯವಾಗ್ತದೆ. ಅದು ಧಾರ್ಮಿಕ ವಿದ್ಯಾಭ್ಯಾಸವೂ ಸರಿ, ಲೌಕಿಕ ವಿದ್ಯಾಭ್ಯಾಸ ಸರಿ. ಮತ್ತು ಸಾಕಷ್ಟು ಇವತ್ತಿನ ದಿನಗಳಲ್ಲಿ ಅವಕಾಶಗಳಿದೆ, ಆದ್ರೆ ನಾವು ಆ ಅವಕಾಶಗಳನ್ನ ಬಳಸ್ಕೊಳ್ತಾ ಇಲ್ಲ. ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ನಾನು ಹೇಳುವಂಥದ್ದು, ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ವತಿಯಿಂದ ಸಾಕಷ್ಟು ಮೌಲಾನಾ ಆಜಾದ್ ಶಾಲೆ ಇರ್ಬೋದು, ಮುರಾರ್ಜಿ ವಸತಿ, ಸಾಕಷ್ಟು ವಸತಿ ಶಾಲೆಗಳು ಪೂರಾ ಇಕ್ವಿಪ್ಡ್, ಒಳ್ಳೆಯ ರೀತಿಯ ಒಂದು ಸೌಲಭ್ಯ ಇರುವಂತಹ ಶಾಲೆಗಳು ಇದಾವೆ, ವಸತಿ ಶಾಲೆಗಳಿದಾವೆ, ಹಾಸ್ಟೆಲ್ಗಳಿದಾವೆ. ಅದನ್ನು ನಾವು ಬಳಸ್ಕೊಳ್ತಾ ಇಲ್ಲ. ಸ್ಕಾಲರ್ಶಿಪ್ಗಳನ್ನು ಸರಿಯಾಗಿ ನಾವು ಬಳಸ್ಕೊಳ್ತಾ ಇಲ್ಲ. ಅದೇ ರೀತಿ ನಿಮ್ಗೆ ಗೊತ್ತಿರಲಿ, ವಿದೇಶದಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆ ಈಗ 30 ಲಕ್ಷ ರೂಪಾಯಿ ಗ್ರಾಂಟ್ ಇದೆ. 30 lakhs grant purely, ಅದನ್ನು ವಾಪಸ್ ಕೊಡಬೇಕಾಗಿಲ್ಲ. ವಿದೇಶದ 500 ರ್ಯಾಂಕಿಂಗ್ ಇರುವ ಕೆಳಗಿನ ಏನು ವಿಶ್ವವಿದ್ಯಾನಿಲಯಗಳಿದೆ, ಅಲ್ಲಿ ನೀವು ಎಂಟ್ರಿ ತಗೊಳ್ಳೋದಾದ್ರೆ ಮಾಸ್ಟರ್ ಡಿಗ್ರಿಗಳಿಗೆ ನೀವು ತಗೊಳ್ಳೋದಾದ್ರೆ 30 ಲಕ್ಷ ರೂಪಾಯಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ಅದೇ ರೀತಿ ಏನು ವಿದೇಶದಲ್ಲಿ ವ್ಯಾಸಂಗ ಮಾಡಲಿಕ್ಕೆ 20 ಲಕ್ಷ ರೂಪಾಯಿ ಲೋನ್ ಫೆಸಿಲಿಟಿ ಕೂಡ ಇದೆ. ಹಾಗೆ ಒಂದಿನ ಹೇಳ್ತಾ ಹೋದ್ರೆ ತುಂಬಾ ಇದೆ, ಬೇರೆ ಕೇಂದ್ರ ಸರ್ಕಾರದ್ದು ಬೇರೆ ಬೇರೆ ಇದು ಸಾಕಷ್ಟು ಸೌಲಭ್ಯಗಳಿದೆ. ಆ ಸೌಲಭ್ಯಗಳನ್ನ ಬಳಸಿಕೊಳ್ಳುವಂತಹ ಕೆಲಸವನ್ನ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇನ್ನಷ್ಟು ಪ್ರಯತ್ನ ಪಡುವ, ಈ ಬಗ್ಗೆ ಅವೇರ್ನೆಸ್ ಅನ್ನ ಪ್ರತಿ ಜಮಾತ್ ಕಮಿಟಿಗಳು, ಉರುಸ್ ಕಮಿಟಿಗಳು, ದರ್ಗಾ ಕಮಿಟಿಗಳು ಈ ನಿಟ್ಟಿನಲ್ಲಿ ಹೆಚ್ಚು, ಅಂದ್ರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗಿ ಹೆಚ್ಚು ಮುತುವರ್ಜಿಯನ್ನ ವಹಿಸಬೇಕು. ನಾನು ಮೊನ್ನೆ ಚಾಮರಾಜನಗರದ ಒಂದು ವಕ್ಫ್ ಸಂಸ್ಥೆಗೆ ಭೇಟಿ ನೀಡಿದ್ದೆ. ಆ ವಕ್ಫ್ ಸಂಸ್ಥೆಯಲ್ಲಿ ಆ ವಕ್ಫ್ ಸಂಸ್ಥೆಯ ಆದಾಯದ 60% ಅನ್ನ ಅವರು ಎಜುಕೇಶನ್ಗೆ ಖರ್ಚು ಮಾಡ್ತಾ ಇದ್ದಾರೆ. ಒಟ್ಟು ವಕ್ಫ್ನ ಆದಾಯದ 60% ಅನ್ನ ಎಜುಕೇಶನ್ಗೆ ಖರ್ಚು ಮಾಡ್ತಾ ಇದ್ದಾರೆ. ಹಾಗಾಗಿ ಎಜುಕೇಶನ್ ಮತ್ತು ಹೆಲ್ತ್ ಸೆಕ್ಟಾರ್ಗೆ ನಾವು ಅತಿ ಹೆಚ್ಚು ಮುತುವರ್ಜಿಯನ್ನು ವಹಿಸಬೇಕು. ಆ ನಿಟ್ಟಿನಲ್ಲಿ ನಾವು ನನ್ನನ್ನ ಆಹ್ವಾನ ನೀಡಿ ಗೌರವಿಸಿದ್ದೀರಿ. ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಾಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ವಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.